ಜನಿವಾರದಿಂದ ನೇಣು ಹಾಕ್ಕೊಬೋದು ಅಂತ ಹೇಳ್ತಾ ಇದ್ದಾನಂತೆ ಅವನು ಯಾರೋ ಆಫೀಸರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಬ್ರಾಹ್ಮಣರ ವಿದ್ಯಾರ್ಥಿಗಳನ್ನೇ ಮಾತ್ರ ಟಾರ್ಗೆಟ್ ಮಾಡಿ ಅವರ ಜನಿವಾರವನ್ನು ತೆಗೆಸಿ ಅದನ್ನು ಕತ್ತಿನಲ್ಲಿ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ದಂಥ ನಿದರ್ಶನ.
ಎ ಕೆ ಬಿ ಎಮ್ ಎಸ್ನ ಅಧ್ಯಕ್ಷರ ಸುತ್ತಮುತ್ತ ಹಳಸಲು ಮಕ್ಕಳನ್ನೇ ನೋಡ್ತಾ ಇದ್ದೀವಿ. ಅವರಿಂದ ದೂರ ಇದ್ದರೆ, ಈ ಏನು ಚುನಾವಣೆಯಲ್ಲಿ ಗೆದ್ದು ಬಂದಂಥ ತಾವು ದೂರ ಇದ್ದು ಹೊಸ ಟೀಮ್ನ ಕಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಆಡಳಿತ ಮಾಡ್ಬೋದು ಅಂತ ಅವ್ರು ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಡೀ ರಾಜ್ಯದ ಪ್ರವಾಸ ಮಾಡಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಈ ಮೆಂಬರ್ಶಿಪ್ ಡ್ರೈವನ್ನು ಈ ಐದು ವರ್ಷದಲ್ಲಿ ಕೊನೆ ಪಕ್ಷ ಎರಡು ಲಕ್ಷ ದಾಟಿಸ್ತಕ್ಕಂಥ ಒಂದು ಗುರಿಯನ್ನು ಹೊಂದಿದ್ದೀವಿ.
ಸರ್, ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಸಿ ಇ ಟಿ ಎಕ್ಸಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ಬೀದರು, ಶಿವಮೊಗ್ಗ ಎಲ್ಲ ಕಡೆ ಜನಿವಾರನ ತೆಗೆದಿಟ್ಬಿಟ್ಟು ಬಂದು ನೀವು ಎಕ್ಸಾಮ್ ಬರೀರಿ ಅಂತ ಹೇಳ್ತಾ ಇದ್ದಾರೆ.
ಅದನ್ನು
ಇದ್ರ ಬಗ್ಗೆ ಮುಂದಿನ ಕ್ರಮಗಳು ಏನು ತೊಗೊತೀರಾ, ಸರ್ಕಾರದ ಜೊತೆ ಯಾವ ರೀತಿ ಮಾತಾಡ್ತೀರಾ ಹಾಗೂ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡ್ತೀರಾ ಅಂತ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಸರ್, ಇತ್ತೀಚೆಗೆ ಸರ್ಕಾರ ಜಾತಿ ಗಣತಿ ಮಾಡಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ನಮಸ್ಕಾರ ಸ್ನೇಹಿತರೆ, ಇದೇ ತಾರೀಕು ಹದಿಮೂರು ನಾಲ್ಕರಂದು ಚುನಾವಣೆ ಏನಾಯ್ತಲ್ಲ, A K B M S ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದು, ಆ ಚುನಾವಣೆಯಲ್ಲಿ ಎಸ್ ರಘುನಾಥ್ ಸರ್ ಅವರು ಭಾನುಪ್ರಕಾಶ್ ಶರ್ಮಾ ವಿರುದ್ಧ ಗೆದ್ದಿದ್ದಾರೆ. ಅವ್ರನ್ನ ಇವತ್ತು ನಾವು ಚರ್ಚೆ ಮಾಡೋಣ ಬನ್ನಿ, ಅವ್ರ ಮುಂದಿನ ಯೋಜನೆಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ
ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ ಸರ್.
ಸರ್. ನಾನು ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಮೊನ್ನೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ನಡೆಯಿತು. ಈ ಚುನಾವಣೆಯಲ್ಲಿ ನಾನು ಜಯಶೀಲನಾಗಿದ್ದೇನೆ. ಕಳೆದ ಬಾರಿ ಕೂಡ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಆ ಚುನಾವಣೆಯಲ್ಲಿ ಹಿಂದೆ ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಹಳ್ಳಿ ಅವರು ಸ್ಪರ್ಧೆ ಮಾಡಿದರು. ಆ ಚುನಾವಣೆಯಲ್ಲಿ ಅಶೋಕ್ ಹಾರ್ನಹಳ್ಳಿ ಅವರು ನಾನ್ನೂರ ಐವತ್ತೈದು ಮತಗಳ ಅಂತರದಿಂದ ಜಯಶೀಲರಾಗಿದ್ದರು. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನನ್ನ ಪ್ರತಿಸ್ಪರ್ಧಿಯಾಗಿ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅವರು ಸ್ಪರ್ಧೆ ಮಾಡಿದರು. ಈ ಚುನಾವಣೆಯಲ್ಲಿ ನಾನು ಎರಡು ಸಾವಿರದ ನೂರ ಅರವತ್ತ್ನಾಲ್ಕು ಮತ ಮತಗಳ ಅಂತರದಿಂದ ಜಯಶೀಲನಾಗಿ ಜಯಶೀಲನಾಗಿದ್ದೇನೆ. ಈ ವಿಚಾರನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಕುಟುಂಬದ ಬಗ್ಗೆ ಸರ್.
ನಮ್ಮ ಕುಟುಂಬ, ನಾವು ರಾಜಾಜಿನಗರದಲ್ಲಿರೋದು. ನಮ್ಮ ತಂದೆಯವರು ದಿವಂಗತ ಶಂಕರ್ ಅಂತ ಹೇಳಿ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೀರ್ಕೊಂಡ್ರು. ಅವರು ಎಲ್ ಐ ಸಿಯಲ್ಲಿ ಸೂಪರ್ಡೆಂಟಾಗಿ ರಿಟೈರ್ ಆಗಿದ್ದರು. ನಮ್ಮ ತಾಯಿಯವರಿದ್ದಾರೆ, ಅವ್ರಿಗೆ ತೊಂಬತ್ತೊಂದು ವಯಸ್ಸು. ಅವರು ಹಾಸಿಗೆ ಹಿಡಿದಿದ್ದಾರೆ, ಆದರೂ ಚೆನ್ನಾಗಿದ್ದಾರೆ ಹಾಸಿಗೆಯಲ್ಲಿದ್ದರೂ ಕೂಡ. ನನಗೆ ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ತಾಯಿಯವ್ರ ಜೊತೆಗೆ, ಇನ್ನು ನನ್ನ ಶ್ರೀಮತಿ ಅಂಬಿಕಾ, ನನ್ನ ಮಗಳು ಡಾಕ್ಟ್ರ್ ಅವಳು ಗೌರಿ, ನನ್ನ ಮಗ ಕಂಪ್ಯೂಟರ್ ಇಂಜಿನಿಯರು ಶಂಕರ ಅಂಥೇಳಿ, ನನ್ನ ತಮ್ಮ ಶ್ರೀನಿವಾಸ, ಎಲ್ಲ ಒಂದೇ ಬಿಲ್ಡಿಂಗ್ನಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೀವಿ.
ಸರ್, ಈಗ ನಿಮ್ಮಲ್ಲಿ ಎಪ್ಪತ್ತು ಲಕ್ಷ ಜನ ಕರ್ನಾಟಕದಲ್ಲಿ ಇದ್ದೀರಾ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಆದರೆ ಅದರಲ್ಲಿ ಬರೀ ಒಂದು ಅರವತ್ತಾರು ಸಾವಿರ ಜನ ಮಾತ್ರ ಸದಸ್ಯರು ಅಂತ ಕೇಳಲ್ಪಟ್ಟೆ. ಯಾಕೆ ಸರ್ ಇದು ತಾರತಮ್ಯ?
ಎಪ್ಪತ್ತು ಲಕ್ಷ ಜನ ಬ್ರಾಹ್ಮಣರು ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೋ ಇಲ್ವೋ ಅದರ ಖಚಿತವಾದ ಮಾಹಿತಿ ನಮ್ಮ ಹತ್ರ ಇಲ್ಲ.
ಹಾಂ,
ಅದು ಎಷ್ಟು ಲಕ್ಷ ಜನ ಇದ್ದಾರೆ ಏನು ಅನ್ನೋದು ಊಹಾಪೋಹಕ್ಕೆ ಸಂಬಂಧಪಟ್ಟಿದ್ದಾಗಿದೆ.
ಓಕೆ.
ಆದರೆ ಇತ್ತೀಚೆಗೆ ಕಾಂತರಾಜ್ ಆಯೋಗದ ವರದಿ ಏನು ಬಂದಿದೆ, ಅದರಲ್ಲಿ ಬಂದಿರುವಂಥದ್ದು ಸುಮಾರು ಹದಿನೇಳು ಪಾಯಿಂಟ್ ಎಂಟು ಮೂರು ಲಕ್ಷ ಇದ್ದಾರೆ ಬ್ರಾಹ್ಮಣರ ಜನಸಂಖ್ಯೆ ಅಂತ ಹೇಳಿದೆ. ಇದರ ಪೈಕಿ ನಾವು ಈಗಾಗಲೇ ಒಂದಷ್ಟು ಚರ್ಚೆಗಳನ್ನ ತಗೊಂಡಿದ್ದೀವಿ. ಮತ್ತು ಇದನ್ನು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಅದರ ಬಗ್ಗೆ ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಚರ್ಚೆ ತಗೊಂಡು ಸರ್ಕಾರದ ಗಮನ ಸೆಳೆಯೋರಿದ್ದೀವಿ. ಆದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಇವತ್ತಿಗೆ ಎಲೆಕ್ಷನ್ನಿಗೆ ಓಟಿಗೆ ಹಾಕುವಂಥವ್ರ ಪಟ್ಟಿ ಅರವತ್ತಾರು ಸಾವಿರದ ಏಳ್ನೂರ ಐವತ್ತಿತ್ತು. ಆದರೆ ಸುಮಾರು ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ಸದಸ್ಯರು ಇವತ್ತುವರೆಗೆ ಇದ್ದಾರೆ. ನಿಜ ತಾವು ಹೇಳ್ದಂಗೆ ಸದಸ್ಯರ ಸಂಖ್ಯೆ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಚುನಾವಣೆಯಲ್ಲಿ ಬರೀ ಫಿಫ್ಟಿ ಪರ್ಸೆಂಟ್ ಆಫ್ ಸದಸ್ಯರು, ಅಂದರೆ ಮೂವತ್ತು ಸಾವಿರ ಜನ ಅಂದಾಜು ಮತ ಹಾಕಿದ್ದಾರೆ. ಇನ್ನು ಮಿಕ್ಕಿದವ್ರು ಮತ ಹಾಕಿಲ್ಲ. ಕಾರಣ ಏನು ಅಂತ ಗೊತ್ತಾಗ್ಬೋದಾ ಸರ್?
ಇದು ನೋಡಿ, ಒಟ್ಟು ಅರವತ್ತಾರು ಸಾವಿರದ ಏಳ್ನೂರ ಐವತ್ತು ಮತದಾರರು ಏನು ಪಟ್ಟಿಯಲ್ಲಿತ್ತು. ಇದರಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಸುಮಾರು ಮೂವತ್ತ್ನಾಲ್ಕೂವರೆ ಸಾವಿರ ಸದಸ್ಯರಿದ್ದಾರೆ. ಬೆಂಗಳೂರನ್ನು ಹೊರತುಪಡಿಸಿ ಎಲ್ಲ ಜಿಲ್ಲೆಗಳಲ್ಲೂ ಸೇರಿ ಸುಮಾರು ಮೂವತ್ತೆರಡು ಸಾವಿರ ಜನ ಇದ್ದಾರೆ. ಈ ಚುನಾವಣೆ ಅಂದರೆ ಎಲ್ಲ ಕಡೆ ಇರೋ ಹಾಗೆ ಎಲ್ಲ ಚುನಾವಣೆಗಳಲ್ಲೂ, ಅಂದರೆ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಇದ್ದಂಗೆ ಪರ್ಸೆಂಟೇಜ್ ಆಫ್ ಪೋಲಿಂಗ್ ಕಡಿಮೆ ಇದ್ದೇ ಇರುತ್ತೆ. ಅದೇ ರೀತಿಯಲ್ಲೂ ಇಲ್ಲೂ ಕೂಡ ಪರ್ಸೆಂಟೇಜ್ ಆಫ್ ಪೋಲಿಂಗ್ ಕಮ್ಮಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಈಗ ಹೇಳಿ ಕೇಳಿ ಏಪ್ರಿಲ್ ತಿಂಗಳು ಎಲ್ಲ ಸ್ಕೂಲು ಕಾಲೇಜುಗಳೆಲ್ಲ ಶಾಲಾ ಕಾಲೇಜುಗಳಿಗೆ ರಜಾ ಇದೆ, ಎಕ್ಸಾಮ್ಗಳು ಮುಗಿದಿದೆ, ಮತ್ತು ಒಟ್ಟಿಗೆ ಎರಡು ಮೂರು ರಜಾ ದಿನಗಳು ಬಂದಿದ್ದರಿಂದ ಅನೇಕರು ಊರಿಂದ ಊರಿಗೆ ಹೊರಗಡೆ ಪ್ರವಾಸಗಳಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಸರ್, ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಸಿ ಇ ಟಿ ಎಕ್ಸಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ಬೀದರು, ಶಿವಮೊಗ್ಗ ಎಲ್ಲ ಕಡೆ ಜನಿವಾರನ ತೆಗೆದಿಟ್ಬಿಟ್ಟು ಬಂದು ನೀವು ಎಕ್ಸಾಮ್ ಬರೀರಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಕ್ರಮ ತಗೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಮುಂದಿನ ಕ್ರಮಗಳು ಏನು ತೊಗೊತೀರಾ, ಸರ್ಕಾರದ ಜೊತೆ ಯಾವ ರೀತಿ ಮಾತಾಡ್ತೀರಾ ಹಾಗೂ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡ್ತೀರಾ ಅಂತ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಈಗ ಶಿವಮೊಗ್ಗ ಜಿಲ್ಲೆ, ಬೀದರ್ ಜಿಲ್ಲೆ ಮತ್ತು ಈಗ ಇನ್ನೊಂದು ಎರಡು ಮೂರು ಜಿಲ್ಲೆಗಳಲ್ಲಿ ಈ ರೀತಿಯಾದ ಒಂದು ಘಟನೆಗಳು ನಡೆದಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಈಗ ಪರೀಕ್ಷೆ ಸಿ ಇ ಟಿ ಪರೀಕ್ಷೆ ಬರೆಯೋಕ್ಕೆ ಬಂದಂಥ ವಿದ್ಯಾರ್ಥಿಗಳು ಯಾರಿದ್ದಾರೆ, ಅವರುಗಳು ಅವರುಗಳ ಜನಿವಾರನ ತೆಗೆದುಹಾಕುವಂಥದ್ದು ಇದೆಲ್ಲವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇದರ ಬಗ್ಗೆ ನಾವು ಆಗಲೇ ತೀವ್ರವಾಗಿ ಖಂಡಿಸಿದ್ದೀವಿ. ಇದರ ಬಗ್ಗೆ ಒಂದಷ್ಟು ಪ್ರ ಇದು ಪ್ರೆಸ್ ಮೀಟ್ ಮಾಡಿದ್ದೀವಿ, ಎಲ್ಲವನ್ನೂ ಮಾಡಿದ್ದೀವಿ. ಹಾಗಾಗಿ ಎಲ್ಲ ಮಾಡಿರೋದ್ರಿಂದ ನಮ್ಮ ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಈಗಾಗಲೇ ಆ ಹುಡುಗರು ಯಾರು ಬರೆಯೋಕ್ಕಾಗಿಲ್ವೋ ಅವ್ರಿಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಕೂಡ ಇವತ್ತು ಹೇಳ್ತಾ ಇದ್ದಾರೆ, ಆ ಹುಡುಗನಿಗೆ ಉಚಿತವಾಗಿ ನಾವು ಸೀಟ್ ಇದು ಸೀಟ್ನ ಕೊಡ್ತೀವಿ ಆ ಕಾಲೇಜುಗಳಲ್ಲಿ ಅಂತ. ಹಾಗಾಗಿ ನಮ್ಮ ಹೋರಾಟಕ್ಕೆ ಆಗಲೇ ಅರ್ಧ ಜಯ ಸಿಕ್ಕಿದೆ. ಕಾನೂನು ರೀತಿಯಲ್ಲಿ ಮುಂದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಕಾನೂನಾತ್ಮಕವಾಗಿ ಒಂದು ಕೋರ್ಟಿಂದ ಒಂದು ಡೈರೆಕ್ಷನ್ ತರುವಂಥದ್ದು ಅಥವಾ ಸರ್ಕಾರದ ಗಮನವನ್ನೇ ಸೆಳೆದು ನಾವು ಏನು ಹೇಳ್ತೀವಿ ಅಂತಂದರೆ, ದ ಈ ಜನಿವಾರವನ್ನು ತೆಗೆಯಲ ತೆಗೆಯುವಂಥ ಕೆಲಸಗಳನ್ನ ಮಾಡ್ದಿರಾನೇ ಒಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕೆಂದರೆ ಜನಿವಾರ ಯಾವುದಕ್ಕೂ ಅಡ್ಡ ಬರೋದಿಲ್ಲ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಜನಿವಾರದಿಂದ ನೇಣು ಹಾಕ್ಕೊಬೋದು ಅಂತ ಹೇಳ್ತಾ ಇದ್ದಾನಂತೆ ಅವನು ಯಾರೋ ಆಫೀಸರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಜನಿವಾರದಿಂದ ಯಾರೂ ಕೂಡ ನೇಣು ಹಾಕ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದರಲ್ಲೂ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋಕ್ಕೆ ಬಂದಿರ್ತಾರೆ. ವಿದ್ಯಾರ್ಥಿಗಳು ಪರೀಕ್ಷೆಗೆ ಬರೆಯೋಕ್ಕೆ ಬಂದಂಥವರು ಅವರು ಪರೀಕ್ಷೆಯಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ತೆಗಿಬೇಕು ಅಂತ ಹೇಳಿ ಬರ್ತಾರೆ. ಅವರು ಯಾವುದೇ ಕಾರಣಕ್ಕೆ ಅವರು ನೇಣು ಹಾಕ್ಕೊಳ್ಳೋಂಥ ಇದಕ್ಕೆ ದುಸ್ಥಿತಿಗೆ ಬಂದಿರಲ್ಲ ಅವರು. ಹಾಗಾಗಿ ಇದು ತಪ್ಪು ಕಲ್ಪನೆಯಿಂದ ಅಂಥ ಮಾತುಗಳಾಡಿದ್ದಾರೆ ಅಂತ ಹೇಳ್ತೀನಿ.
ಸರ್, ಇತ್ತೀಚೆಗೆ ಸರ್ಕಾರ ಜಾತಿ ಗಣತಿ ಮಾಡಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗ seventeen point eight three lakhs ಅಷ್ಟು ನಮ್ಮಲ್ಲಿ ಜನಸಂಖ್ಯೆ, ಬ್ರಾಹ್ಮಣರ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಆದರೆ ಇದರ ಬಗ್ಗೆ ನಾವು ಇದು ಬಹಳ ಕಡಿಮೆ, ಇದು ಅವೈಜ್ಞಾನಿಕವಾಗಿ ನಡೆದಂಥದ್ದು, ಮನೆ ಮನೆ ಸಂಪರ್ಕ ಮಾಡಿಲ್ಲ ಅಂಥೇಳಿ ನಮ್ಮಲ್ಲಿ ಅನೇಕರು ತಿಳಿಸ್ತಾ ಇರೋದ್ರಿಂದ ನಾವು ಸರ್ಕಾರಕ್ಕೆ ಒಂದು ಡಿಮ್ಯಾಂಡ್ ಇಡ್ತಾ ಇದ್ದೀವಿ. ಮತ್ತೊಮ್ಮೆ ವೈಜ್ಞಾನಿಕವಾಗಿ ಇದನ್ನು ಪರಿಶೀಲನೆ ಮಾಡಿ ಮರುಸರ್ವೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಇದರ ಬಗ್ಗೆ ನಾವು ನಮ್ಮ ಶಾಸಕರು, ಸಂಸದರು ಮತ್ತು ಸಚಿವರ ಜೊತೆ ಎಲ್ಲ ಸೇರಿ ಮೀಟಿಂಗ್ ಮಾಡಿ ಒಂದು ಇದರ ಬಗ್ಗೆನೇ ಒಂದು ಸರ್ಕಾರದ ಗಮನ ಸೆಳೀಲಿಕ್ಕೆ ಒಂದು ಮೆಮೊರಾಂಡಮ್ ಕೂಡ ಇಷ್ಟರಲ್ಲೇ ಸಲ್ಲಿಸ್ತಾ ಇದ್ದೀವಿ.
Sir, A K B M S ಸದಸ್ಯರ ಏಳಿಗೆಗಾಗಿ ತಾವು ಏನೇನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ, ಏನು ಮಾಡಬೇಕು ಅಂತಿದ್ದೀರಾ ಸರ್?
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯರುಗಳೇ ಅನೇಕ ಬೇಡಿಕೆಗಳಿದೆ. ಅದರಲ್ಲಿ ವೃದ್ಧಾಪ್ಯ ವೇತನ ಬೇಕು ಅಂತ ಕೇಳ್ತಾ ಇದ್ದಾರೆ, ವಿದ್ಯಾರ್ಥಿ ವೇತನ ಬೇಕು ಅಂತ ಕೇಳ್ತಾ ಇದ್ದಾರೆ, ಅವರ ಹೆಲ್ತ್ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸಹಾಯಗಳನ್ನ ಕೇಳ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ವಿಶ್ರಾಂತಿ ಭವನ ಬೇಕು ಅಂತ ಕೇಳ್ತಾ ಇದ್ದಾರೆ. ಈ ರೀತಿಯಾದಂಥ ಅನೇಕ ಬೇಡಿಕೆಗಳನ್ನ ಈ ಚುನಾವಣೆ ಸಂದರ್ಭದಲ್ಲಿ ನಾವು ಜಿಲ್ಲಾವಾರು ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಕೇಳಿರೋದ್ರಿಂದ ನಾವೊಂದು ನೂರು ಕೋಟಿಯಷ್ಟು ಹಣ ಸಂಗ್ರಹ ಮಾಡಿ ಒಂದು ಕಾರ್ಪಸ್ ಫಂಡ್ ಕ್ರಿಯೇಟ್ ಮಾಡಿ ಆ ರೀ ಆ ಮುಖಾಂತರವಾಗಿ ನಾವೊಂದಷ್ಟು ನಮ್ಮ ಬ್ರಾಹ್ಮಣ ಸಮುದಾಯದ ಸದಸ್ಯರುಗಳಿಗೆ ಅನ್ ಅನುಕೂಲ ಮಾಡಿಕೊಡಬೇಕು ಅಂತ ಯೋಜನೆ ಮಾಡಿದ್ದೀವಿ. ಐದು ವರ್ಷದಲ್ಲಿ ಈ ಎಲ್ಲ ಕೆಲಸಗಳು ಮಾಡ್ತಾ ಮಾಡ್ತಾನೆ ನಮ್ಮ ಬೆಂಗಳೂರಿನ ಪದ್ಮನಾಭ ನಗರ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಏನು ಮೂವತ್ತು ಗುಂಟೆ ಜಾಗ ಇದೆ, ಅದರಲ್ಲಿ ಒಂದು ಮಹಿಳಾ ಹಾಸ್ಟೆಲ್ ಇದೆ. ಅದರಲ್ಲಿ ಇರ್ತಕ್ಕಂಥ ಜಾಗವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸಬೇಕು ಅಂತ ಕೂಡ ನಾವು ಯೋಚನೆ ಮಾಡಿದ್ದೀವಿ.
ಸರ್, ಇತ್ತೀಚೆಗೆ ಬ್ರಾಹ್ಮಣ ಏನು ಸಮಾಜದಲ್ಲಿ ಇರ್ತಕ್ಕಂಥ ಹುಡುಗ ಹುಡುಗಿಯರು ಇರ್ಬೋದು, ಅವರು ಅದೇ ಜನಾಂಗದ ಈ ಹುಡುಗ ಹುಡುಗಿನ ಮದುವೆ ಆಗದೆ ಅಂತರ್ಜಾತಿ ವಿವಾಹ ಆಗ್ತಿದ್ದಾರೆ. ಇದ್ರ ಬಗ್ಗೆ ತಾವೇನು ಕ್ರಮ ತಗೊಂತೀರಿ? ಹಾಗೂ ಆ ಕುಟುಂಬದ ಸದಸ್ಯರು ನಿಮ್ಮಲ್ಲಿ ಸದಸ್ಯರಾಗಿದ್ದಾಗ ಆ ಕುಟುಂಬದ ಸದಸ್ಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತು ಅಂತರ್ಜಾತಿ ವಿವಾಹ ನಗರ ಪಟ್ಟಣಗಳಲ್ಲಿ ಇದು ಜಾಸ್ತಿ ಆಗ್ತಾ ಇದೆ. ಬೇರೆ ಕಡೆ ಅದು ಹೆಚ್ಚು ಇದಿಲ್ಲ, ಬೆಂಗಳೂರು ಅಂತ ನಗರದಲ್ಲಿ ಜಾಸ್ತಿ ಇದೆ. ಇದು ಏನಂತ ಹೇಳಿದ್ರೆ ಅವ್ರು ಎಲ್ಲಿ ಪರಿಸರ ಹೇಗಿದೆ ಅದರ ಮೇಲೆ ಇದೆಲ್ಲವೂ ಕೂಡ ಅವಲಂಬಿತ ಆಗಿರುತ್ತೆ. ಸಾಧ್ಯವಾದಷ್ಟು ಮಟ್ಟಿಗೆ ಇದನ್ನು ತಪ್ಪಿಸೋ ಪ್ರಯತ್ನಕ್ಕೆ ಏನು ಬೇಕೋ ಎಲ್ಲವೂ ಕೂಡ ನಾವು ಮಾಡುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ಕ್ರಮ ತೆಗೆಸ್ಕೊಳ್ತೀವಿ.
ತಾವು ಸರ್ಕಾರಕ್ಕೆ ಏನಾದರೂ ಒತ್ತಾಯ ಮಾಡ್ತೀರಾ ಸರ್? ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಹಿಂದ ಅತಿ ಹಿಂದೆ ಕಡುಬು ಕಡು ಬಡವರು ಅಂತಲೇ ಇಟ್ಕೊಳ್ಳಿ, ಅಂಥವ್ರಿಗೋಸ್ಕರ ಏನಾದರೂ ರಿಸರ್ವೇಷನ್ ಕೇಳಬೇಕು ಅಂತಿದ್ದೀರಾ ಅಥವಾ ಹೋರಾಟ ಏನಾದರೂ ಮಾಡಬೇಕು ಅಂತಿದ್ದೀರಾ?
ರಿಸರ್ವೇಷನ್ ಈಗಾಗಲೇ ಇ ಡಬ್ಲ್ಯೂ ಎಸ್ ಕೇಂದ್ರ ಸರ್ಕಾರದಿಂದ ಬಂದಿದೆ, ಅದನ್ನು ಜಾರಿಗೊಳಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ನಾವು ಒತ್ತಾಯ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಹ್ಞೂ ಸರ್, ಆಮೇಲೆ ಈ ಹಿಂದೆ ನಾನು ಒಬ್ಬರನ್ನ ಇಂಟರ್ವ್ಯೂ ಮಾಡಿದ್ದೆ. ಅದರಲ್ಲಿ ಹೇಳ್ತಾ ಇದ್ರು ಎ ಕೆ ಬಿ ಎಮ್ ಎಸ್ನ ಅಧ್ಯಕ್ಷರ ಸುತ್ತಮುತ್ತ ಹಳಸಲು ಮಕ್ಕಳನ್ನೇ ನೋಡ್ತಾ ಇದ್ದೀವಿ, ಅವರಿಂದ ದೂರ ಇದ್ದರೆ ಈ ಏನು ಚುನಾವಣೆಯಲ್ಲಿ ಗೆದ್ದು ಬಂದಂಥ ತಾವು ದೂರ ಇದ್ದು ಹೊಸ ಟೀಮ್ನ ಕಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಆಡಳಿತ ಮಾಡ್ಬೋದು ಅಂತ ಅವ್ರು ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಒಂದು ಹೇಳಿದ್ರೆ ಇವ್ರು ಬೇಕು ಅವ್ರು ಬೇಡ ಅಂತ ಹೇಳಿ ಯಾವುದೇ ಸಂಘಟನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹಳೆ ಬೇರು ಹೊಸ ಚಿಗುರು, ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಕೆಲಸ ಮಾಡಬೇಕು. ನಾವೆಲ್ಲರನ್ನೂ ಸೇರಿಸ್ಕೊಂಡು ಒಳ್ಳೆಯ ಟೀಮ್ ಕಟ್ಟಿ ಅದರ ಮುಖಾಂತರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಸರ್, ಈ ಎ ಕೆ ಬಿ ಎಮ್ ಎಸ್ನ ಸದಸ್ಯರು ಹಾಗೂ ಬ್ರಾಹ್ಮಣ ಕಮ್ಯುನಿಟಿಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈಗ ಈ ನಡೀತಾ ಇರ್ತಕ್ಕಂಥ ಈ ಸನ್ನಿವೇಶಗಳು, ಉದಾಹರಣೆಗೆ ಸಿನಿಮಾ ನಿರ್ಮಾಪಕರೊಬ್ಬರು ಬ್ರಾಹ್ಮಣರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿನ್ನೆ, ಅದ್ರ ಬಗ್ಗೆನೂ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ದಯವಿಟ್ಟು ತಿಳಿಸಿ ವೀಕ್ಷಕರಿಗೆ.
ಬ್ರಾಹ್ಮಣ ಸಮುದಾಯ ಅನೇಕರಿಂದ ಅವಮಾನಕ್ಕೆ ಅಪಮಾನಕ್ಕೆ ಆಗಿಂದಾಗಲೇ ಗುರಿ ಆಗ್ತಾನೇ ಇದೆ. ಬ್ರಾಹ್ಮಣ ಸಮುದಾಯದ ಮೇಲೆ ಆಕ್ರಮಣಗಳು, ದುಷ್ಕೃತ್ಯಗಳು ಇದೆಲ್ಲವೂ ನಡೀತಾ ಬಂದಿದೆ. ಇದು ಯಾವುದು ಏನು ಹೊಸದೇನಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಇದು ಯಾವುದು ಆಗದೇ ಇದ್ದಂಗೆ ಒಂದು ರೀತಿಯಲ್ಲಿ ಇಲ್ಲಿವರೆಗೆ ಏನು ನಡ್ಕೊಂಬಂದಿದೆ ಇದು ಒಂದು ಒಂಥರ ಕಂಪೇರ್ ಮಾಡಿ ನೋಡಿದ್ರೆ ಇದು ಅಟ್ರಾಸಿಟಿನೇ, ಇದು ಬ್ರಾಹ್ಮಣರ ಮೇಲೆ ನಡೀತಾ ಇರುವಂಥದ್ದು. ಹಾಗಾಗಿ ಸರ್ಕಾರದ ಗಮನವನ್ನು ಸೆಳೀತೇವೆ. ಬ್ರಾಹ್ಮಣರ ಸಮುದಾಯಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ಮತ್ತು ಬ್ರಾಹ್ಮಣರಿಗೆ ಕೂಡ ಈಕ್ವಾಲಿಟಿ, ಸಂವಿಧಾನದಲ್ಲಿ ಈಕ್ವಾಲಿಟಿ ಅಂತೇನಿದೆ ಅದನ್ನು ಕೊಡಿಸುವಂಥದ್ದು ಸರ್ಕಾರ ಮಾಡಬೇಕು. ಮತ್ತು ಒಂದು ಈ ಅಟ್ರಾಸಿಟಿ ಕೂಡ ನಮ್ಮ ಸರ್ಕಾರದವರು ಇದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಾನು ಹೇಳ್ತೀನಿ ಸರ್. ನಮ್ಮ ವಿಪ್ರ ಸಮುದಾಯದವರು ಮೊದಲಿಂದ ಕೂಡ ಶಕ್ತಿಯುತವಾಗಿ, ಸಾಮರ್ಥ್ಯವಾಗಿ ಅವ್ರಿಗೆ ಬಂದಂಥ ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ಬಂದಿದ್ದಾರೆ. ನಾವು ಒಂದು ಮನವಿ ಮಾಡೋದು ನಮ್ಮ ವಿಪ್ರ ಸಮುದಾಯದವರಲ್ಲಿ ಏನಂದರೆ, ಯಾವುದೇ ಆತ್ಮಸ್ಥೈರ್ಯ ಕಳ್ಕೊಳ್ಳದಿರ, ಎದೆಗುಂದದೆ ಧೈರ್ಯವಾಗಿ ನಮ್ಮ ಜೀವನವನ್ನು ನಾವು ನಡೆಸಬೇಕು. ಹಿಂದೆ ಕೂಡ ನಡೆಸ್ಕೊಂಬಂದಿದ್ದೀವಿ, ಮುಂದೆ ಕೂಡ ಅದೇ ರೀತಿಯಲ್ಲಿ ನಡೆಸ್ಕೊಂಬರ್ಬೇಕು ಅಂಥೇಳಿ ನಮ್ಮ ಸಮಾಜದವರಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
ಇಷ್ಟೊತ್ತು ನಮ್ಮ ಜೊತೆಗೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಂಥ ಎಸ್ ರಘುನಾಥ್ ಸರ್ಗೆ ಪ್ರಮೋದ್ ನ್ಯೂಸ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ sir. ನಮಸ್ಕಾರ.
Thank you, thank you sir.
ನಮ್ಮ ಜೊತೆಗೆ ಎ ಕೆ ಬಿ ಎಮ್ ಎಸ್ನ ಲಕ್ಷ್ಮೀಕಾಂತ್ ಸರ್ ಇದ್ದಾರೆ, ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಅವರು ಇದ್ದಾರೆ ನಮ್ಮ ಜೊತೆಗೆ. ಅವ್ರ ಜೊತೆ ಚರ್ಚೆ ಮಾಡೋಣ ಬನ್ನಿ. ಸರ್, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನಿಮಗೆ ಅಭಿನಂದನೆಗಳು. ಈ ಹದಿಮೂರು ನಾಲ್ಕು ಇಪ್ಪತ್ತೈದರ ಚುನಾವಣೆಯಲ್ಲಿ ತಾವು ಗೆದ್ದಿದ್ದೀರಿ ಆಲ್ಮೋಸ್ಟ್ ಎಲ್ಲರೂ.
Thank you, thank you, thank you, thank you, thank you.
ಈಗ ಮುಖ್ಯವಾಗಿ ವಿಷಯ ಏನು ಅಂದರೆ, ಈ ಸಿ ಟಿ ಎಕ್ಸಾಮ್ ಈ ಸಿ ಟಿ ಎಕ್ಸಾಮಲ್ಲಿ ಜನಿವಾರ ಹಾಕ್ಕೊಂಡು ಹೋದವ್ರಿಗೆ ಒಳಗಡೆ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹಾಂ, ಈಗ ಮೊನ್ನೆ ಮೂರು ದಿವಸದಲ್ಲಿ ನಡೆದಂಥ ಸಿ ಇ ಟಿ ಎಕ್ಸಾಮ್ನಲ್ಲಿ
ಹ್ಞೂ
ಏನು ಬ್ರಾಹ್ಮಣ ವಿದ್ಯಾರ್ಥಿಗಳನ್ನ ಗುರುತಿಸಿ ಬಹುಶಃ ಅದು ಪೂರ್ವಭಾವಿ ಯೋ ಯೋಜನೆ ಅಂತ ಕಾಣುತ್ತೆ. ಬ್ರಾಹ್ಮಣರನ್ನೇ ಟಾರ್ಗೆಟ್ ಮಾಡಿ ಕೆಲವು ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು, ಅದಕ್ಕೆ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ನಿಯೋಜಿತ ಆಗಿದ್ದಂಥ ಅಧಿಕಾರಿಗಳು ಶಿವಮೊಗ್ಗ ಹಾಗೂ ಬೀದರ್ನಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳನ್ನ ಇಬ್ಬರನ್ನ ಟಾರ್ಗೆಟ್ ಮಾಡಿ ಅವರು ಅವರು ನಮ್ಮ ಪವಿತ್ರವಾದಂಥ ಸಂಸ್ಕಾರವಂತ ವಿಪ್ರ ಸಮಾಜದ ಆ ಒಂದು ಉಪನಯನ ಆಗಿರ್ತಕ್ಕಂಥ ಸಂದರ್ಭ ಜನಿವಾರನ ಹಾಕೋದು ನಮ್ಮ ಸಂಪ್ರದಾಯ. ಜನಿವಾರ ಹಾಕಿದ ನಂತರ ಅವನು ಬ್ರಾಹ್ಮಣಕ್ಕೆ ಒಂದು ಒಂದು ಮಹತ್ವವನ್ನು ಅವನು ಪಡಿತಾನೆ. ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಬ್ರಾಹ್ಮಣರ ವಿದ್ಯಾರ್ಥಿಗಳನ್ನೇ ಮಾತ್ರ ಟಾರ್ಗೆಟ್ ಮಾಡಿ ಅವರ ಜನಿವಾರವನ್ನು ತೆಗೆಸಿ ಅದನ್ನು ಕತ್ತಿನಲ್ಲಿ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ದಂಥ ನಿದರ್ಶನ ನಾವು ತಮ್ಮ ಸುದ್ದಿವಾಹಿನಿ ಮುಖಾಂತರ ಹಾಗೂ ಪೇಪರ್ನಲ್ಲಿ ಅದನ್ನು ನಾವು ನೋಡಿದಾಗ ಅತ್ಯಂತ ನಾವು ಆಕ್ರೋಶಭರಿತರಾಗಿ ಇಂಥ ಕೆಟ್ಟ ನಡವಳಿಕೆಯ ಅಧಿಕಾರಿಗಳನ್ನ ತತ್ಕ್ಷಣದಲ್ಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಂಡು ಅವ್ರನ್ನ ಅಮಾನತ್ ಮಾತ್ರ ಅಲ್ಲ, ಅವ್ರನ್ನ ಕೆಲಸದಿಂದ ತೆಗೆದುಹಾಕಿ ಮತ್ತು ಬೇರೆ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತಗೋಬೇಕು. ಅದನ್ನು ಖಂಡಿತ ಕ್ರಮ ತಗೋಬೇಕು. ಇದು ಹೇಯ ಕೃತ್ಯ, ಯಾವುದೇ ಜನಾಂಗದವರಾಗಿರ್ಬೋದು. ಇಂತಹ ಪ್ರವೃತ್ತಿಯ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿ ಮುಂದುವರಿಬಾರ್ದು. ಅವರನ್ನು ತಕ್ಷಣದಲ್ಲಿ ಕ್ರಮ ತಗೊಂಡು ಅವ್ರಿಗೆ ಏನೇನು ಸಾಧ್ಯ ಇದೆಯೋ ಕಾನೂನು ರೀತಿಯಲ್ಲಿ ಅವ್ರು ಕ್ರಮ ತಗೋಬೇಕಂತ ಅಂದ್ಬಿಟ್ಟು ಈಗಾಗಲೇ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಜ್ಞೆ ಪ್ರತಿಭಟನೆ ಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸನ್ಮಾನ್ಯ ಅಧ್ಯಕ್ಷರಾದಂಥ ರಘುನಾಥ್ರವರು ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಕಾರ್ಯಕ್ರಮವನ್ನು ಮೊನ್ನೆ ದಿವಸ ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರೆಸ್ ಕ್ಲಬ್ನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಇಡೀ ರಾಜ್ಯಕ್ಕೆ ಆ ಒಂದು ಸಂದೇಶವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇದ್ರ ಬಗ್ಗೆ ತೀವ್ರವಾಗಿ ಪ್ರತಿಭಟನೆಯನ್ನು ಮಾಡಬೇಕು. ವಿಪ್ರ ಜನಾಂಗದ ಒಂದು ಈ ದುಷ್ಕೃತ್ಯದ ಕರ ಕಾರ್ಯಕ್ರಮಕ್ಕೆ ಕಡಿವಾಣ ಹಾಕಬೇಕು ಅಂತ ಅಂದ್ಬಿಟ್ಟು ತೀವ್ರ ತೀವ್ರವಾಗಿ ಈಗಾಗಲೇ ಪ್ರತಿಭಟನೆ ಮಾಡಿದ್ದೀವಿ.
ಈಗಿನ ಸರ್ಕಾರ ಏನು ಜಾತಿ ಗಣತಿ ಮಾಡಿದೆಯಲ್ಲ ಸರ್, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹಾಂ, ಖಂಡಿತ ಈಗ ಏನು ಇವರು ಇವತ್ತಿನ ಸಹ ಜಾತಿ ಗಣತಿ ಮಾಡಿದ್ದಾರೆ ಅದು ಸಂಪೂರ್ಣವಾಗಿ ಅವೈಜ್ಞಾನಿಕ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ನೀವು ಮಾಡಿರ್ತಕ್ಕಂಥದ್ದು ಈ ಒಂದು ಜಾತಿ ಗಣತಿ ಸರಿಯಿಲ್ಲ, ಇದನ್ನು ಮತ್ತೆ ಪುನರಾಮರ್ಶ ಪುನರಾವರ್ತನೆ ಮಾಡಿ ಈಗ ಇದಕ್ಕೆ ಸಪ್ರೇಟಾಗಿ, ಯಾಕೆಂದರೆ ಯಾವುದು ಬಹುತೇಕ ಮನೆಗಳಲ್ಲಿ ಇವರು ಹೋಗ್ಬಿಟ್ಟು ಸರ್ವೆ ಮಾಡಿಲ್ಲ. ಏನು ಅದು ನಿಯೋಜನೆ ಮಾಡಿದ್ದಂಥ ಸಿಬ್ಬಂದಿ ಅವ್ರ ಮನಸ್ಸಿಗೆ ಬಂದಾಗ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅನೇಕ ಸಹಸ್ರಾರು ಮನೆಗಳನ್ನ ನಾವು ಸಂಪರ್ಕ ಮಾಡಿದಾಗ ಅವರು ನಮ್ಮಲ್ಲಿ ದೂರು ಕೊಟ್ಟಾಗ ಇವರು ಯಾವುದೇ ರೀತಿಯ ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ನಿಯೋಜನೆ ಮಾಡಿದಂಥ ಸಿಬ್ಬಂದಿ ವರ್ಗ ಸರಿ ಖಚಿತ ಮಾಹಿತಿಯನ್ನು ತಗೊಳ್ದಲೇ ಇವರು ಅವೈಜ್ಞಾನಿಕವಾಗಿ ವರದಿಯನ್ನು ಕೊಟ್ಟಿದ್ದಾರೆ. ಇದನ್ನು ಖಂಡಿತ ನಮ್ಮ ವಿಪ್ರ ಸಮುದಾಯ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಒಪ್ಪದ ಒಪ್ಪೋದಿಲ್ಲ. ಇದನ್ನು ಮತ್ತೆ ನೀವು ರೀಸರ್ವೆ ಮಾಡಿ ನಿಜವಾದ ಅಂಕಿಅಂಶವನ್ನು ಕೊಡಬೇಕು, ಅದನ್ನು ಸರ್ಕಾರದಲ್ಲಿ ನೀವು ನಮೂದಿಸಬೇಕಂತ ನಾವು ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ಸರ್, ಬ್ರಾಹ್ಮಣರ ಏನು ಸಮುದಾಯ ಏಳಿಗೆಗಾಗಿ ತಾವು ಏನೇನು ಕ್ರಮಗಳನ್ನು ತಗೊಬೇಕು ಅಂತಿದ್ದೀರಿ?
ಸುಮಾರು ಐವತ್ತು ವರ್ಷಗಳ ನಮ್ಮ ಈ ಮಾತೃ ಸಂಸ್ಥೆ ಮೊನ್ನೆ ತಾನೇ ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿರವರ ನೇತೃತ್ವದಲ್ಲಿ ಸುವರ್ಣ ಸಂಭ್ರಮ ಆಯಿತು. ಈಗ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಸನ್ಮಾನ್ಯ ರಘುನಾಥ್ರವರು ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮುಂದಿನ ದಿನಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಹಾಕೊಳ್ಳಿಕ್ಕೋಸ್ಕರ ಹಲವಾರು ಪ್ರಣಾಳಿಕೆಯಲ್ಲಿ ನಾವು ಸಮುದಾಯಕ್ಕೆ ಏನೇನು ಮಾಡ್ಬೋದು ಈ ಒಂದು ಐದು ವರ್ಷಗಳ ಇಪ್ಪ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಅವಧಿನಲ್ಲಿ ಅಂತ ಅಂದ್ಬಿಟ್ಟು ಆ ಒಂದು ಕಾರ್ಯ ಕಾರ್ಯಸೂಚಿಯನ್ನು ಹಾಕ್ಕೊಂಡಿದೆ. ಅದರಂತೆ ನಮ್ಮಲ್ಲಿ ಆರ್ಥಿಕವಾಗಿ ಸಂಕಷ್ಟದಲ್ಲಿರತಕ್ಕಂಥವ್ರಿಗೆ ಆರ್ಥಿಕ ಸಹಾಯ ಮಾಡೋದು ಮತ್ತು ವಿದ್ಯಾರ್ಥಿಗಳಿಗೆ ಯಾರು ಯಾರಿಗೆ ಒಂದು ಆರ್ಥಿಕ ಸಂಕಷ್ಟದಲ್ಲಿದೆ ಅಂತಹ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡೋದು. ಮತ್ತು ಮಹಿಳಾ ವಿದ್ಯಾರ್ಥಿ ನಿಲಯ ಇದೆ. ಆ ವಿದ್ಯಾರ್ಥಿ ನಿಲಯದಲ್ಲಿ ಈಗಿರ್ತಕ್ಕಂಥ ನೂರ ಎಪ್ಪತ್ತೈದು ಜನ ವಿದ್ಯಾರ್ಥಿನಿಯರಿಗೆ ಅಲ್ಲಿ ಅಕಾಮಿಡೇಷನ್ ಇದೆ. ಅದನ್ನು ಹೆಚ್ಚು ಮಾಡಿ ರಾಜ್ಯದಿಂದ ಇಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಅಥವಾ ಕೆಲಸವನ್ನು ಅರಸ್ಕೊಂಡು ಬರ್ತಕ್ಕಂಥ ಇನ್ ಇನ್ನಿತರ ಜಿಲ್ಲಾ ತಾಲೂಕು ಮಟ್ಟದ ಆ ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ಸವಲತ್ತು ಮಾಡಲಿಕ್ಕೋಸ್ಕರ ಹೆಚ್ಚು ಅವರಿಗೆ ಸ್ಥಳಾವಕಾಶವನ್ನು ಮಾಡಲಿಕ್ಕೆ ಸಹ ನಾವು ಈಗ ರೂಪುರೇಷೆಯನ್ನು ಹಾಕ್ಕೊಡ್ತಾ ಇದ್ದೀವಿ. ಹಾಗೆಯೇ ನಿರುದ್ಯೋಗಿ ಯುವಕರಿಗೆ ಯಾವ ರೀತಿ ಅವರಿಗೆ ಮಾರ್ಗದರ್ಶನ ಮಾಡಬೇಕು, ಅವರ ಉದ್ಯೋಗಕ್ಕಿರ್ಬೋದು ಅಥವಾ ಸಮ ಸ್ವಯಂ ಉದ್ಯೋಗಕ್ಕಿರ್ಬೋದು, ಇಂತಹ ಕಾರ್ಯಕ್ರಮಕ್ಕೆ ಅವರಿಗೆ ಕಾರ್ಯಯೋಜನೆ ಹಾಕ್ಕೊಂಡು ಒಂದು ಅವರ ಮುಂದಿನ ಭವಿಷ್ಯಕ್ಕೆ ಒಂದು ಕಾರ್ಯಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತು ಮಹಿಳೆಯರಿಗೆ ಅವರೇನು ಈ ಕಾಟೇಜ್ ಇಂಡಸ್ಟ್ರಿ ಇದೆ ಅದನ್ನು ಅವ್ರಿಗೆ ಹೆಚ್ಚು ಮನವರಿಕೆ ಮಾಡಿಕೊಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಅವ್ರಿಗೆ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು, ಅಥವಾ ಸಮಾಜದಲ್ಲಿ ಅವ್ರಿಗೆ ಯಾವ್ಯಾವ ರೀತಿಯ ಸೌಲಭ್ಯ ಸಹಕಾರವನ್ನು ಮಾಡಬೇಕು, ಅವರ ಒಂದು ಎಷ್ಟೋ ಜನಕ್ಕೆ ಅವರಿಗೆ ಸ್ವಯೋದ್ಯೋಗ ಬೇಕಾಗ್ತದೆ. ಯಾಕೆಂದರೆ ಅವರಿಗೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾರೆ ಆ ಸಂಸಾರಗಳು, ಅವ್ರಿಗೂ ಸಹ ಕಾರ್ಯಯೋಜನೆ ಹಾಕ್ಕೊಂಡು ಮುಂದಿನ ಹಲವಾರು ಯೋಜನೆಗಳಲ್ಲಿ ನಾವು ಕಾರ್ಯಪ್ರವೃತ್ತರು ಆಗೋಸ್ಕೋ ಆಗೋಕ್ಕೋಸ್ಕರ ಈ ಐದು ವರ್ಷಗಳ ಅವಧಿನಲ್ಲಿ ಸನ್ಮಾನ್ಯ ಅಧ್ಯಕ್ಷರು ರಘುನಾಥ್ರವರು ನೂರು ಕೋಟಿಯ ಹಣವನ್ನು ಒಂದು ಕಾರ್ಪೊರೇಟ್ ಫಂಡಾಗಿ ಅದನ್ನು ಸಂಗ್ರಹ ಮಾಡಿ ಅದ್ರ ಮುಖಾಂತರ ಹಲವಾರು ಯೋಜನೆಗಳನ್ನು ನಮ್ಮ ಸಮುದಾಯಕ್ಕೆ ಕೊಡಬೇಕು. ಈ ಐದು ವರ್ಷಗಳಲ್ಲಿ ನೂರು ಕೋಟಿಯ ನೂರು ಕೋಟಿ ಹಣದ ಗುರಿ ಏನಿದೆ ಅದನ್ನು ತಲುಪಿಸಿ ಈ ಒಂದು ಸಮುದಾಯಕ್ಕೆ ಎಲ್ಲ ರೀತಿಯ ನೆರವು ನೆರವು ನೀಡಬೇಕು ಅಂತಕ್ಕಂಥ ಒಂದು ಯೋಜನೆ ಇದೆ.
ಸರ್, ಈಗ ಜಾತಿ ಗಣತಿ ಪ್ರಕಾರ ಹದಿನಾರು ಚಿಲ್ಲರೆ ಪಾಪ್ಯುಲೇಷನ್ ಇದೆ ಅಂತ ಹೇಳಿ ಹದಿನಾರು ಚಿಲ್ಲರೆ ಲಕ್ಷದಷ್ಟು ಪಾಪ್ಯುಲೇಷನ್, ಬಟ್ ಆ್ಯಕ್ಚುಲಿ ಎಪ್ಪತ್ತು ಲಕ್ಷ ಜನದಷ್ಟು ಪಾಪ್ಯುಲೇಷನ್ ಇದೆ ಅಂತ ಹೇಳ್ತಿದ್ದಾರೆ. ಈಗ ಎಪ್ಪತ್ತು ಲಕ್ಷ ಜನದಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥವ್ರ ಮೆಂಬರ್ಶಿಪ್ ತುಂಬ ಕಮ್ಮಿ ಇದೆ.
ಹೌದು
ಆ ಮೆಂಬರ್ಶಿಪ್ ಜಾಸ್ತಿ ಮಾಡೋದಕ್ಕೋಸ್ಕರ ಆನ್ಲೈನ್ ಮೆಂಬರ್ಶಿಪ್ಗೆ ಏನಾದರೂ ಹೋಗೋದಕ್ಕೆ ಚಾನ್ಸ್ ಇದೆಯಾ, ಅಥವಾ ಈ ಪಕ್ಕದ ಮನೇಲಿದ್ರೂ ಬಂದು ಇಲ್ಲಿ ಮೆಂಬರ್ ಆಗೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಸೊ ಕೆಲವೊಂದಿಷ್ಟು ಜನ, ಇದ್ರ ಬಗ್ಗೆ ತಾವೇನು ಕ್ರಮ ತಗೊಂತಾರೆ?
ಹೌದು ಇಲ್ಲ, ಈಗಾಗಲೇ ಆನ್ಲೈನ್ ಮೆಂಬರ್ಶಿಪ್ಗೆ ನಮ್ಗೆ ಅವಕಾಶ ಇದೆ, ಅದು ಈಗ ಚಾಲ್ತಿನಲ್ಲಿದೆ.
ಹಾಂ, ಓಕೆ,
ಈಗ ಈಗ ಇನ್ನು ಬಂದು ನಮ್ಮ ಕಮಿಟಿ ಸನ್ಮಾನ್ಯ ರಘುನಾಥ್ರವರ ಅಧ್ಯಕ್ಷರಾಗಿ ನಮ್ಮ ಕಮಿಟಿ, ನಾನು ಸೀನಿಯರ್ ವೈಸ್ ಪ್ರೆಸಿಡೆಂಟಾಗಿ ಲಕ್ಷ್ಮೀಕಾಂತ್ ಸೀನಿಯರ್ ವೈಸ್ ಪ್ರೆಸಿಡೆಂಟಾಗಿ ಈಗ ಇಡೀ ರಾಜ್ಯದ ಪ್ರವಾಸ ಮಾಡಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಈ ಮೆಂಬರ್ಶಿಪ್ ಡ್ರೈವನ್ನು ಈ ಐದು ವರ್ಷದಲ್ಲಿ ಕೊನೆ ಪಕ್ಷ ಎರಡು ಲಕ್ಷ ದಾಟಿಸ್ತಕ್ಕಂಥ ಒಂದು ಗುರಿಯನ್ನು ಹೊಂದಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಈಗಾಗಲೇ ನಾನು ಎಲ್ಲ ಜಿಲ್ಲಾ ನಮ್ಮಲ್ಲಿ ಏನು ಪ್ರತಿನಿಧಿಗಳು ಮೊನ್ನೆ ಆಯ್ಕೆಯಾದರು ಆ ಜಿಲ್ಲಾ ಪ್ರತಿನಿಧಿಗಳು ಮತ್ತು ಅಲ್ಲಿಯ ಜಿಲ್ಲಾ ಏನು ಜಿಲ್ಲಾ ಮಹಾಸಭಾ ಇದೆ, ಸಭಾಗಳಿವೆ ಅಥವಾ ತಾಲೂಕು ನಮ್ಮ ಬ್ರಾಹ್ಮಣ ಸಭಾಗಳಿವೆ, ಅದರ ಮುಖಾಂತರ ಇಡೀ ರಾಜ್ಯದಲ್ಲಿ ಒಂದು ಬೃಹದಾಕಾರವಾಗಿ ಬೃಹತ್ ಪ್ರಮಾಣದಲ್ಲಿ ಈ ಒಂದು ಮೆಂಬರ್ಶಿಪ್ ಡ್ರೈವನ್ನು ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಮುಂದಿನ ವರ್ಷ ಈ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಒಂದು ಲಕ್ಷ ದಾಟ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ.
ಸರ್, ಈಗ ಮೊನ್ನೆ ಜನಿವಾರ ಹಾಕ್ಕೊಂಡು ಹೋಗಿ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಸಿ ಇ ಟಿ ಎಕ್ಸಾಮಿಗೆ ಬರೆದಿಲ್ಲ ಅಂಥ ಮಕ್ಕಳಿಗೆ ತಮ್ಮ ಮಹಾಸಭಾ ಕಡೆಯಿಂದ ಯಾವ ರೀತಿ ಸಹಾಯ ಮಾಡ್ತೀರಾ ಸರ್?
ಖಂಡಿತ ಮೊನ್ನೆ ಸಹ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹೇಳಿದೆ. ಮತ್ತು ಅಲ್ಲಿಯ ನಮ್ಮ ಜನದ ಪ್ರ ಜಿಲ್ಲಾ ಪ್ರತಿನಿಧಿ ಏನಿದ್ದಾರೆ ಅವ್ರ ಮುಖಾಂತರ ಆ ಮನೆಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅವರಿಗೆ ಯಾವುದೇ ರೀತಿಯ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಆಗಿರ್ತಕ್ಕಂಥ ತೊಂದರೆ ಅದನ್ನು ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ಆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅನುಕೂಲ ಆಗಬೇಕು, ಅವ್ರ ಸಹಾಯ ಆಗಬೇಕು ನಮ್ಮ ಬ್ರಾಹ್ಮಣ ಮಹಾಸಭೆಯಿಂದ ಅದನ್ನು ಖಂಡಿತ ನಾವು ಮಾಡಲಿಕ್ಕೆ, ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ನಾವು ಎಲ್ಲ ರೀತಿಯ ಸಹಕಾರವನ್ನು ನಾವು ಮಾಡಲಿಕ್ಕೆ ಈಗಾಗಲೇ ಸನ್ಮಾನ್ಯ ಅಧ್ಯಕ್ಷರು ಮತ್ತು ನಮ್ಮ ಮುಖಂಡರುಗಳು ತೀರ್ಮಾನ ಮಾಡಿರೋದ್ರಿಂದ ಆ ವಿದ್ಯಾರ್ಥಿಗೆ ಸರ್ಕಾರದಿಂದ ನ್ಯಾಯ ಒದಗಿಸ್ಕೊಡೋದು ಮತ್ತು ಅವರ ಮುಂದಿನ ಭವಿಷ್ಯಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಮಾಡಲಿಕ್ಕೆ ಖಂಡಿತ ನಾವು ತಯಾರಿದ್ದೇವೆ.
ಬ್ರಾಹ್ಮಣರ ಏಳಿಗೆಗಾಗಿ ಕೊನೆಯದಾಗಿ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಬ್ರಾಹ್ಮಣರೆಲ್ಲ ಒಗ್ಗಟ್ಟಾಗಬೇಕು ಮತ್ತು ಎಲ್ಲ ಸರ್ವ ರೀತಿಯಲ್ಲಿ ಬ್ರಾಹ್ಮಣ ಸಮಾಜ ಸರ್ವಶಕ್ತವಾಗಿದೆ. ಆದರೆ ಒಂದು ಕೆಲವರು ಬ್ರಾಹ್ಮಣ ಸಮುದಾಯವನ್ನು ತನ್ನ ಉಳಿವಿಗೋಸ್ಕರ ಅಥವಾ ಅವರ ಒಂದು ಜೀವನ ಜೀವನೋಪಾಯಕ್ಕೆ ಬ್ರಾಹ್ಮಣ ಸಮಾಜವನ್ನು ಅವರು ಗುರಿ ಇಟ್ಟು ಅವರು ತೇಜೋವಧೆ ಮಾಡೋದು ಅಥವಾ ಬ್ರಾಹ್ಮಣ ಸಮುದಾಯವನ್ನು ಗುರಿಯಾಗಿಟ್ಕೊಂಡು ಹೀಯಾಳಿಸೋದು, ಇಂಥ ಪ್ರವೃತ್ತಿ ಹೆಚ್ಚಿದೆ ರಾಜ್ಯದಲ್ಲಿ ಅನೇಕರು. ಬಟ್ ಬಹುಪಾಲು ನಮ್ಮ ಸಮಾಜವನ್ನು ಅತ್ಯಂತ ಗೌರವದಿಂದ ಕಾಣ್ತಾರೆ. ಕೆಲವು ವಿಕೃತ ಮನಸ್ಸಿನ ವ್ಯಕ್ತಿಗಳು ಅವ್ರಿಗೆ ಇಂಥದ್ದು ಬೇಕು, ಯಾಕೆಂದರೆ ಅವರ ಜೀವನೋಪಾಯಕ್ಕೋಸ್ಕರ ಒಂದು ಸಮಾಜವನ್ನು ಹೀಯಾಳಿಸಿ ಅದನ್ನು ಟಾರ್ಗೆಟ್ ಮಾಡಿಕೊಂಡು ನಾನು ಜೀವನ ಮಾಡಬೇಕು, ನಾನು ಅದ್ರ ಮುಖಾಂತರ ಪ್ರಚಾರಕ್ಕೆ ಬರಬೇಕು ಅಂತಕ್ಕಂಥ ಕೀಳರಿಮೆಯ ಕೆಲವರು ಇದ್ದಾರೆ. ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ, ನಿಮ್ಮ ಯಾವುದೇ ರೀತಿ ನಿಮಗೆ ಯಾರಿಗೂ ತೊಂದರೆ ಕೊಡದಂತಹ ನಮ್ಮ ಸಮಾಜ ವಿಪ್ರ ಸಮಾಜ ಬಹುಶಃ ಎಲ್ಲರೂ ಎಲ್ರಿಗೂ ಒಳ್ಳೇದಾಗಬೇಕು, ದೇಶಕ್ಕೂ ಒಳ್ಳೇದಾಗಬೇಕು, ರಾಷ್ಟ್ರಕ್ಕೂ ಒಳ್ಳೇದಾಗಬೇಕು, ಪ್ರತಿಯೊಬ್ಬರ ಹಿತಕ್ಕೆ ಭಗವಂತ ಒಳ್ಳೇದು ಮಾಡಬೇಕು ಅಂತ ಅಂದ್ಬಿಟ್ಟು ಏನಾದರೂ ಹರಿಸೋದು ಅಂತಂದರೆ ಇಡೀ ಬ್ರಾಹ್ಮಣ ಸಮುದಾಯ. ಯಾಕೆಂದರೆ ಬೆಳಗ್ಗೆ ಅವರು ಎದ್ದು ದೇವ್ರ ಪೂಜೆ ಮಾಡ್ತಾರೆ, ಹೋಮ ಹವನಾದಿಗಳನ್ನ ಮಾಡ್ತಾರೆ. ಅವ್ರು ಕೇಳ್ಕೊಳ್ಳೋದು ಒಂದೇ, ರಾಷ್ಟ್ರ ಹಾಗೂ ರಾಜ್ಯ ಹಾಗೂ ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥ ಒಂದು ಮನೋಭಾವದಿಂದ ಇವತ್ತು ಬೆಳಗ್ಗೆ ಎದ್ದು ಎಲ್ರಿಗೂ ಒಳ್ಳೇದಾಗಬೇಕಂತಕ್ಕಂಥ ಬ್ರಾಹ್ಮಣ ಸಮಾಜ, ಎಲ್ಲರೂ ಒಳಿತನ್ನು ಬಯಸ್ತಕ್ಕಂಥ ಬ್ರಾಹ್ಮಣ ಸಮಾಜ, ಅವರನ್ನು ಯಾವುದೇ ರೀತಿಯಲ್ಲಿ ಅವರ ಒಂದು ಅವರಿಗೆ ಮಾನಸಿಕವಾಗಲಿ ಅಥವಾ ವೈಯಕ್ತಿಕವಾಗಲಿ ಯಾವುದೇ ರೀತಿಯ ಅವರ ಶ್ರೇಯಸ್ಸನ್ನು, ಅವರ ಯಶಸ್ಸನ್ನು ಸಹಿಸದಲ್ಲೇ ಇರತಕ್ಕಂಥ ಮನೋಭಾವ ಉಳ್ಳವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೆ ಜ್ಞಾನೋದಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಇವಿಷ್ಟು Lakshmikanth sir, senior vice president ಅವರ ಮಾತು. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ ಸರ್.
ನಿಮ್ಮ ನಿಮ್ಮ ಸುದ್ದಿವಾಹಿನಿಗೆ ನಮಸ್ಕಾರ.
ನಮಸ್ಕಾರ.